ಹಿಂಗೆ ಗಾಳಿ ಬೀಸ್ಕೊಂಬೋದು ಆರಾಮಾಗಿ. ಎಸ್ ಎಸ್ ಈ ನಾಲ್ಕು ಕಲರ್ ಇದು ಫೌಂಡೇಶನ್. ಇದ್ರಲ್ಲಿ ಇದೊಂದು ಫುಲ್ ಖಾಲಿನೇ ಆಗ್ಬಿಟ್ಟೈತೆ. ನಮ್ಮ ಮನೇಲಿ ಎಲ್ಲರೂ ಇದೇ ಹಚ್ಕೊಂಡು ಖಾಲಿನೇ ಆಗ್ಬಿಟ್ಟೈತೆ. Hi, welcome back to our YouTube channel. ನಮ್ಮ ಪ್ರಾಡಕ್ಟ್ ರಿವೈಸ್ ತೋರಿಸ್ತೀನಿ ಅನ್ನಲ್ಲ, ಬನ್ನಿ ತೋರಿಸ್ತೀನಿ. ಇದು ಮೀಶೋದಲ್ಲೇ ಬುಕ್ ಮಾಡಿ ತಗೊಂಡಿದ್ದು, ಚೆನ್ನಾಗೈತೆ ಲಿಪ್ಸ್ಟಿಕ್ಕು. ಈ ನಾಲ್ಕು ಕಲರ್ ಇದೆ ಇದರಲ್ಲಿ. ನಾನು ಕೈಗೆ ಹಚ್ಕೊಂಡಿದ್ದೀನಿ ನೋಡಿ ಯಾವ ಥರ ಇದೆ. ತಂತರ ಇದು ಈಗ ರೀಸೆಂಟಾಗಿ ತಗೊಂಡಿದ್ದು, ಚೆನ್ನಾಗಿದೆ. ಅದರಲ್ಲಿ ಈ ಥರದ್ದಿದೆ, ಬನ್ನಿ ತೋರಿಸ್ತೀನಿ. ಚೆನ್ನಾಗಿ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನಾನು ಕೈಗೆ ಹಚ್ಕೊಂಡು ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಗೊತ್ತಾ? ಈ ಕೈಗೂ ಈ ಕೈಗೂ ಡಿಫ್ರೆನ್ಸ್ ನೋಡಿ. ಇವೆರಡು ಒಂದೇ ಸಲ ಬುಕ್ ಮಾಡಿದ್ದು. ಇದು ಫೌಂಡೇಶನ್ ಹಳೆ ತುಂಬಾ ದಿನ ಆಯ್ತು ತಗೊಂಡು, ಇವೆರಡು ಒಂದೇ ಸಲ ಬುಕ್ ಮಾಡಿದ್ದು. ಇದು ಲಿಪ್ಸ್ಟಿಕ್ಸ್ ಇಷ್ಟು ಕಲರ್ ಇದೆ, ಚೆನ್ನಾಗಿ ಯೂಸ್ ಮಾಡ್ಬಿಟ್ಟಿದೀವಿ ಇದನ್ನ ಮಾತ್ರ. ಇದು ಫೌಂಡೇಶನ್. ಇದ್ರಲ್ಲಿ ಇದೊಂದು ಫುಲ್ ಖಾಲಿನೇ ಆಗ್ಬಿಟ್ಟೈತೆ. ನಮ್ಮ ಮನೇಲಿ ಎಲ್ಲರೂ ಇದೇ ಹಚ್ಕೊಂಡು ಖಾಲಿನೇ ಆಗ್ಬಿಟ್ಟೈತೆ. ನೆಕ್ಸ್ಟ್ ತೋರಿಸ್ತೀನಿ. ಟಂಟಡಾನ್, ನನ್ಗೆ ಇದು ಮಾತ್ರ ಸಖತ್ ಇಷ್ಟ. ಯಾಕೆ ಹೇಳಿ? ಹಿಂಗೆ ಗಾಳಿ ಬೀಸ್ಕೊಂಬೋದು ಆರಾಮಾಗಿ. ನೆಕ್ಸ್ಟ್ ಈ ರಿಂಗ್, ಇದು ತಗೊಂಡು ತುಂಬಾ ದಿನ ಆಗಿದೆ, ಬಟ್ ಒಂದು ಇಲ್ಲ, ಒಂದು ಉದ್ರೋಗೈತೆ. ನೆಕ್ಸ್ಟ್ ಈ ವೆಟ್ ವೈಪು, ಇದು ತ್ರೀ ಹಂಡ್ರೆಡ್ ಫೈವ್ ಏನೋ ಬುಕ್ ಮಾಡಿದ್ದು, ಚೆನ್ನಾಗಿದೆ. ಒಂದು ಫುಲ್ ಖಾಲಿನೇ ಮಾಡಿಬಿಟ್ಟಿದ್ದೀವಿ. ಇನ್ನೊಂದು ನೆಕ್ಸ್ಟ್ ಈ ಕಾಫಿ ಸ್ಕ್ರಬ್, ಇದು ಮಾತ್ರ ತುಂಬಾ ಚೆನ್ನಾಗಿದೆ. ನಾವೆಲ್ಲ ಬಿಸಿಲಿಗೆ ಹೋಗಿ ಟ್ಯಾನ್ ಆಗಿದ್ದಾಗ ಇದನ್ನ ಬಂದು ಹಚ್ಕೊಂಡ್ರೆ ನಾವ್ ಎಲ್ಲೆಲ್ಲಿ ಟ್ಯಾನ್ ಆಗಿರ್ತೋ ಅಲ್ಲೆಲ್ಲ ಸ್ವಲ್ಪ ಉರಿಯುತ್ತೆ. ಚೆನ್ನಾಗಿದೆ ಸ್ಕ್ರಬ್, ನಾನು ಹಚ್ಕೊಂಡು ತೋರಿಸ್ತೀನಿ ಬನ್ನಿ. ಈ ತರ ಇದೆ ಇದು, ಸ್ವಲ್ಪ ಪೇಸ್ಟ್ ತರ. ಬನ್ನಿ ಹಚ್ಕೊಂಡು ತೋರಿಸ್ತೀನಿ. ಎಸ್ ಎಸ್ ಹ್ಮ್ ನೋಡಿ, ನಾನು ಫುಲ್ ಹಚ್ಕೊಂಡಿದ್ದು, ನನ್ಗೆಲ್ಲ ಟ್ಯಾನ್ ಆಗುತ್ತೋ ಅಲ್ಲೆಲ್ಲ ಉರಿತಾ ಐತೆ ಸ್ವಲ್ಪ. ಇದನ್ನ ಟ್ರೈ ಮಾಡಿ ಮಖ ತೊಳೆದು ಬರ್ತೀನಿ. ಇದ್ರಲ್ಲಿ ಸ್ವಲ್ಪ ಒಣಗಿಸ್ತಾ ಇದ್ದೀನಿ. ಸ್ಕ್ರಬ್ ಹಚ್ಕೊಂಡು ಮಖ ತೊಳ್ಕೊಂಡ್ ಬಂದಿದ್ದಾಯ್ತು. ಫುಲ್ ಎಲ್ಲ ಸಾಫ್ಟ್ ಸಾಫ್ಟ್ ಆಗಿದೆ. ಇಲ್ಲೆಲ್ಲ ಇದು ಟ್ಯಾನ್ ಎಲ್ಲ ಹೋಗಿದೆ. ಇದೀಗ ಒಂದು ಸ್ವಲ್ಪ ರೆಡಿ ಆಗ್ಬಿಡ್ತೀನಿ.
ನನಗೆ ಮೆರೂನ್ ಕಲರ್ ಲಿಪ್ಸ್ಟಿಕ್ ಅಂದರೆ ಇಷ್ಟ, ಅದೇ ಯಾವಾಗಲೂ ನಾನು ಜಾಸ್ತಿ ಹಚ್ಕೊಳ್ಳೋದು. ಸಿಂಪಲ್ಲಾಗಿ ರೆಡಿ ಆಗ್ತಾ ಇದ್ದೀನಿ. ರೆಡಿ ಆಗಿದ್ದೆಲ್ಲ ಆಯಿತು. ಪ್ರಾಡಕ್ಟ್ ಸ್ವಲ್ಪ ಅಮೌಂಟ್ ಮೇಲ್ಗಡೆ ಹಾಕಿರ್ತೀನಿ, ನೋಡ್ಕೊಳ್ಳಿ. ಅದು ನಾವು ಫೋನ್ಪೇ ಮಾಡಿ ತೊಗೊಂಡ್ರೆ ಒಂದು ಪ್ರೈಸ್ ಇರುತ್ತೆ, ಇಲ್ಲ ಕ್ಯಾಶ್ ಆನ್ ಡೆಲಿವರಿ ಹಾಕಿದ್ರೆ ಒಂದು ಪ್ರೈಸ್ ಇರುತ್ತೆ. ನಾವೆಲ್ಲ ಕ್ಯಾಶ್ ಆನ್ ಡೆಲಿವರಿ ಹಾಕಿ ತೊಗೊಂಡಿರೋದು. This is my look. ಇನ್ನೂ ಹೆಚ್ಚು ವಿಡಿಯೋಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗುವ ಮತ್ತೆ, ಬಾಯ್.